ನನ್ನ ಹೆಸರು ರಂಜಿತಾ ನಾವು ರಾಣೆಬೆನ್ನೂರಿಂದ ಬಂದಿರೋದು.
ಹ್ಞೂ ರೀ ನಿಮ್ಗೆ ಹೆಂಗೆ ಗೊತ್ತಾತ್ರಿ ಈ ದೇವಸ್ಥಾನದ ಬಗ್ಗೆ ಹಿಂಗೆ ಈ ಥರ ಪ್ರಸಾದ ಕೊಡ್ತಾರಂತ?
ಹಾಂ ನಮ್ಮ ಅತ್ತೆಯರು ಹೇಳಿದ್ರು ಒಬ್ಬರು ಬಂದು ಹೋಗಿದ್ರು ಇಲ್ಲೇ ಆವಾಗ ನಮ್ಮ ಅತ್ತೆಯರು ಫೋನ್ ಮಾಡಿ ಹೇಳಿದ್ರು ಇನ್ನೊಬ್ಬರು.
ಹ್ಞೂ ಹ್ಞೂ ರೀ ಫಸ್ಟ್ನೇ ವರ್ಷ ಬರೋದು
ಹಾಂ ಫಸ್ಟ್ನೇ ವರ್ಷ ಬರೋದು ನಾವು.
ನನ್ನ ಹೆಸರು ನವ್ಯ ರಾಜ್ಕುಮಾರ್ ಕಡ್ಡಿಯವರ್ ನಾವು ಹಾವೇರಿಂದ ಬಂದೀವಿ.
ಹ್ಞೂ ಯಾವ ಊರು ಹ್ಞೂ ರೀ ಈ ದೇವಸ್ಥಾನದ ಬಗ್ಗೆ ಹೆಂಗೆ ಗೊತ್ತಾತ್ರಿ ನಿಮಗೆ
ಈಗೆಲ್ಲ ಸೋಸಿಯಲ್ ಮೀಡಿಯಾ ತುಂಬ ಅಪ್ಡೇಟ್ ಆಗೈತ್ರಿ ಅದ್ರೊಳಗೆ ನಾವು ಇನ್ಸ್ಟಾದೊಳಗೆ ನೋಡಿ ಕಾಲ್ ಮಾಡಿ ಬಂದ್ವಿ.
ಇನ್ಸ್ಟಾದ ಹೌದಾ?
ಇದು ಫಸ್ಟ್ ಟೈಮ್.
ಬೇರೆ ತಗೊಳಕ್ಕೆ ಬರೋರಿಗೆ ಏನು ಹೇಳ್ತೀರಾ
ಫಸ್ಟ್ ಟೈಮ್ ಬಂದೀವಿ ರೀ ಇನ್ನೂ ರಿಸಲ್ಟ್ ಗೊತ್ತಾಗಿಲ್ಲ ಏನು ಹೇಳಲಿ ಆದರೆ ದೇವರು ಅಂದಮೇಲೆ ನಂಬಿಕೆ ಅನ್ನೋದು ಎಲ್ಲರಿಗೂ ಇದೆ, ಆ ನಂಬಿಕೆ ಮೇಲೆ ಬರ್ಬೋದು.
ಮೊದಲು ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಅಶ್ವಿನಿ ದಾವಣಗೆರೆಯಿಂದ ಬಂದಿದ್ದೇನೆ.
ಹ್ಞೂ ರೀ ಹ್ಞೂ ರೀ
ನಾವು ಲಾಸ್ಟ್ ಇಯರ್ ನಮ್ಮ ಅಕ್ಕನ ಮಗಳಿಗೆ ಇಲ್ಲಿ ಔಷಧಿ ಕೊಡಿಸಿದ್ವಿ ದೇವಸ್ಥಾನದಲ್ಲಿ, ಅವ್ರಿಗೆ ಸಕ್ಸಸ್ ಆಗಿದೆ.
ಹ್ಞೂ ರೀ
ಇವತ್ತು ತುಲಾಭಾರ ಮಾಡಕ್ ಬಂದಿದ್ದೀವಿ ಪಾಪುದು ಹಾಗೆ ನಾನು ತಗೊಳ್ಳೋಣ ಅಂತ ಔಷಧಿಗೆ ಅಂತಾನೆ ಬಂದಿದ್ದೀವಿ.
ಹ್ಞೂ ಈಗ ಹೆಂಗೆ ಗೊತ್ತಾಯ್ತು ರೀ ನಿಮಗೆ?
ಅದೇ ನಮ್ಮ ಅಕ್ಕನ ಮಗಳಿಗೆ ಕೊಡ್ಸಿದ್ವಿ, ಅವ್ರು ಹರಪನಹಳ್ಳಿ ಡಿಸ್ಟಿಕ್ ಅಲ್ಲಿ ಹುಲಿಕಟ್ಟೆ ಅಂತ.
ಹ್ಞೂ ರೀ
ಅವ್ರದ್ದು ಸಕ್ಸಸ್ ಆಗಿದ್ ನೋಡಿ ಅವಳು ಇವತ್ತು ನನ್ನನ್ನು ಕರ್ಕೊಂಡ್ ಬಂದಿದ್ದಾಳೆ ಇಲ್ಲಿ ಔಷಧಿ ಕೊಡ್ಸೋಣ ಅಂತ.
ಹೌದೇನು ರೀ ಎಲ್ಲ ಗೊತ್ತು ರೀ ನಿಮಗೆ?
ನಮಗೆ ಲಾಸ್ಟ್ ಇಯರ್ ಮೂರು ವರ್ಷದಿಂದನೂ ಗೊತ್ತಿತ್ತು, ಆದ್ರೆ ಬರಕ್ಕಾಗಿರ್ಲಿಲ್ಲ ಇಲ್ಲಿ.
ಹ್ಞೂ ರೀ
ಈ ವರ್ಷ ಏನೋ ಸ್ವಾಮಿ ಆಶೀರ್ವಾದದಿಂದನೇ ಏನೋ ಗೊತ್ತಿಲ್ಲ, ನಾವು ರಜಕ್ಕೆ ಊರಿಗೆ ಹೋದವರು ಸಡನ್ ಆಗಿ ಇಲ್ಲಿ ಬಂದಿರೋ, ನಮ್ಮ ಅಕ್ಕನ ಮಗಳ ಜೊತೆ ಬಂದಿರೋ ಕಾರ್ನಾಗ ಹಂಗೆ ಕರ್ಕೊಂಬಂದ್ರು ಅವರು. ಅದಕ್ಕೆ ಅವ್ರದ್ದು ಸಕ್ಸಸ್ ಆಗಿತ್ತಲ್ಲ, ಅದಕ್ಕೋಸ್ಕರ ನಾವು ತಗೊಂಡೋಗೋಣ ಅಂತ ವೇಟ್ ಮಾಡ್ತಾ ಇದ್ದೀವಿ.
ವೀಣಾ ರಾಘವೇಂದ್ರ ಪಾಟೀಲ್ ನಮ್ಮೂರು ಕಾಕೋಳ ನಾವು ಇಲ್ಲಿ ಸಾತ್ನಳ್ಳಿ ಹನುಮಪ್ಪನಲ್ಲಿ ಔಷಧಿ ಕೊಡ್ತಾರಂತ ಹೇಳಿದ್ರು.
ಹ್ಞೂ ರೀ
ನಾವು ಹೋದ ವರ್ಷ ಬಂದು ತಗೊಂಡ್ ಹೋಗಿದ್ವಿ. ಈ ವರ್ಷ ಒಂದ್ ವರ್ಷದೊಳಗ ನಿಲ್ತು ನಮಗ ಅವಳಿ ಜವಳಿ ಹೆಣ್ಣು ಮಗು ಆಯ್ತು.
ಹ್ಞೂ
ಸಾತನಹಳ್ಳಿ ಆಂಜನೇಯ ಆಶೀರ್ವಾದದಿಂದ ನಮ್ಗ ಅವಳಿ ಜೋಡಿ ಮಗು ಆಗಿದ್ದಿ. ಎಲ್ಲರೂ ಬಂದು ತಗೊಂಡ್ರು ಪೂರ್ಣ ಆಶೀರ್ವಾದ ಆಗ್ತತಿ, ಚೆನ್ನಾಗ್ ಆಗ್ತತಿ.
ಹ್ಞೂ ರೀ
ನಮ್ ತರನ ಅವ್ರಿಗೆ ಚೆನ್ನಾಗಿ ಇದು ಆಗ್ಲಿ.
ಹಾಂ, ಮೊದ್ಲು ನಿಮ್ಮ ಹೆಸರು ಹೇಳ್ರಿ, ಯಾವ ಊರಿಂದ ಬಂದಿರಿ?
ನಾವು ರಾಣೆಬೆನ್ನೂರು ತಾಲೂಕು ಹಸುಳ್ಳಿಯಿಂದ ಬಂದಿರೋದು ರಾಣೆಬೆನ್ನೂರು ತಾಲೂಕು ಹಸುಳ್ಳಿಯಿಂದ ಬಂದಿರೋದು.
ಹೇಳ್ರಿ, ಬಟ್ ಜೋರಾಗಿ ಹೇಳ್ರಿ. ಹ್ಞೂ ರೀ.
ನಾವು ಎರಡು ವರ್ಷ ಇಲ್ಲಿ ಔಷಧಿಯನ್ನು ತಗೊಂಡಿದ್ದೀವಿ.
ಹ್ಞೂ ರೀ
ಈ ದೇವ್ರ ಬಗ್ಗೆ ನಮಗೆ ಇಲ್ಲಿ ತಗೊಂಡ್ ಬಂದು ಹೋಗಿ ನಮಗೆ ಆ ವಿಷಯ ಹೇಳಿದ್ಮೇಲೆ ನಾವು ಇಲ್ಲಿಗೆ ಬಂದಿದ್ದು. ಎರಡನೇ ಸರಿ ಬಂದು ತಗೊಂಡು ಹೋದ್ಮೇಲೆ ನಮಗೆ ಪಾಪುನು ಗುಣ ಆಯ್ತು.
ಹೌದಾ
ನಮಗೆ ದೇವ್ರ ದಯದಿಂದ ಗಂಡು ಮಗು ಬಂದಿದೆ. ಅದಕ್ಕೆ ಈ ದೇವ್ರಿಗೋಸ್ಕರ ನಾವು ಹರಕೆ ತೀರ್ಸೋಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ದೇವರು ಈ ತರ ಎಲ್ಲರಿಗೂ ಈ ತರದ ಆಶೀರ್ವಾದ ಕೊಟ್ಕೊಂತ ಹೋಗ್ಲಿ ಅಂತ ಎಲ್ಲರಿಗೂ ಕೇಳ್ತೀವಿ.
ಮೊದ್ಲು ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಮನೀಷಾ ಅಂತ, ನಾನು ಬೆಂಗಳೂರಿಂದ ಬಂದಿದ್ದೀನಿ ನನಗೆ ಶ್ಯಾಳ್ಕೊಪ್ಪ ನಮ್ಮ ಮಾವ ಅವ್ರು ಹೇಳಿದ್ದು ಇಲ್ಲಿ ಔಷಧಿ ಕೊಡ್ತಾರಂತ ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ.
ಹ್ಞೂ ರೀ ಹ್ಞೂ
ದೇವ್ರ ಒಂದು ನಂಬಿಕೆ ಮಾಡಿ ಬಂದಿದ್ದೀನಿ, ನನಗೂ ಏನಾದ್ರೂ ಆಗುತ್ತೆ ಅಂತ ಅಷ್ಟೇ.
ಹ್ಞೂ ರೀ
ದೇವ್ರ ಮೇಲೆ ಅಷ್ಟು ನಂಬಿಕೆ ಐತೆ, ದೇವ್ರು ಕೊಟ್ಟೆ ಕೊಡ್ತಾರಂತ ಔಷಧಿ ತಗ
ಈ ಥರ ಒಂದು ಪ್ರಸಾದ ಕೊಡ್ತಾರಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ನಮ್ ಶ್ರೀಯಾಳ್ಕೊಪ್ಪ ನಮ್ಮ ಮಾವ ಅವ್ರು ಹೇಳಿದ್ದು ಆ, ಜೈನ್ ಫ್ಯಾನ್ಸಿ ಸ್ಟೋರ್ ಅಂತ.
ಹ್ಞೂ ರೀ
ನಾನು ಅಲ್ಲಿಂದ ಬಂದಿದ್ದೀನಿ. ಅಲ್ಲಿ ಶ್ರೀಯಾಳ್ಕೊಪ್ಪಯಿಂದ ನಮ್ಮ ಐವತ್ತು ವರ್ಷದಿಂದ ನಮ್ಮ ಅಂಗಡಿ ಎಲ್ಲ ಐತೆ.
ಹ್ಞೂ ರೀ.
ನಾನು ಅಲ್ಲಿ ಶ್ರೀಯಾಳ್ಕೊಪ್ಪಯಿಂದಾನೇ.